ನಾನು ನಕಲಿ ವೈದ್ಯರ ಬಗ್ಗೆ ಮಂತ್ರಿಗಳು ಕೋಲಾರಕ್ಕೆ ಬಂದವು ಸಹ ಸಾಕಷ್ಟು ಚರ್ಚೆ ಆಗಿತ್ತು. ಆ ಸಮಯದಲ್ಲಿ ಈ ಏನು ಆರೋಗ್ಯ ಇಲಾಖೆಯವರು ಈ ಜಿಲ್ಲೆಯಾದ್ಯಂತ ಒಂದು ಡ್ರೈವ್ನ ಮಾಡಿ ಎಲ್ಲ ಕ್ಲೋಸ್ ಸಹ ಮಾಡಿದ್ದಾರೆ. ಅಂದರೆ ಈಗ ಮಂತ್ರಿಗಳ ಉತ್ತರದ ಪ್ರಕಾರನೇ ನೂರ ಮೂವತ್ತ್ನಾಲ್ಕು ಅಂಥ ವೈದ್ಯ ಸಂಸ್ಥೆಗಳನ್ನು ನಾವು ಮುಚ್ಚಿದ್ದೇವೆ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಕೋಲಾರದಲ್ಲಿ ಮತ್ತು ಬೆಳಗಾಮಲ್ಲಿ ನೀವು ಕೊಟ್ಟಿರೋ ಮಾಹಿತಿ ಪ್ರಕಾರ ಇಲ್ಲೇ ಹೆಚ್ಚಿನ ನಕಲಿ ವೈದ್ಯರ ಒಂದು ವೈದ್ಯಕೀಯ ಆ ಕ್ಲಿನಿಕ್ಗಳನ್ನು ಮುಚ್ಚಲಾಗಿದೆ ಅಂತ ಹೇಳ್ತಾರೆ. ಬೇರೆ ಜಿಲ್ಲೆಗಳಲ್ಲಿ ಒಂದು, ಎರಡು, ಮೂರು ಅಂದರೆ ನಾನು ಹೇಳೋದು ನಂದು ಈ ಕೋಲಾರಕ್ಕೆ ಸೀಮಿತವಾಗಿ ನಾನು ಪ್ರಶ್ನೆ ಕೇಳಿದ್ರೂ ಸಹ ಇದು ನಕಲಿ ವೈದ್ಯರು ಅನ್ನೋದು ಒಂದು ಜಾಲ, ಇಡೀ ನಮ್ಮ ರಾಜ್ಯದಲ್ಲಿ ಹರಡಿರುವಂಥ ಜಾಲ. ನಮ್ಮ ಇದಕ್ಕೆ ನಾನು ಕಾನೂನು ಇದೆ ಅಂತ ನಾನು ಸಹ ಕೇಳಿದ್ದೆ. ಅದಕ್ಕೆ ಮಂತ್ರಿಗಳು ಕಾನೂನನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಭಾಪತಿಗಳೇ, ನಿಮ್ಮ ಮುಖಾಂತರ ಮಂತ್ರಿಗಳಿಗೆ ಈ ಉತ್ತರದಲ್ಲಿ ಕೊಟ್ಟಿರುವಂಥ ವಿಚಾರ ನಾನು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾಯ್ದೆಯಲ್ಲಿ ಕ್ವಾಲಿಫಿಕೇಶನ್ ಇದ್ದು ಅವರು ನೋಂದಾವಣಿ ಮಾಡದೇ ಇದ್ದರೆ ಈ ಒಂದು ಕಾಯ್ದೆ ಪ್ರಕಾರ ಅವ್ರಿಗೆ ಏನು ಮಾಡಬೇಕು ಅಂದರೆ ಆರು ವರ್ಷದ ತನಕ ಶಿಕ್ಷೆ ಮತ್ತೆ ವಿಸ್ತರಿಸಬಾದಂಥ ಒಂದು ಲಕ್ಷ ರೂಪಾಯಿವರೆಗೂ ದಂಡ ಅಂತ ನೀವು ಹೇಳಿದ್ದೀರಿ. ಅಂದರೆ ಅವ್ರಿಗೆ ಕ್ವಾಲಿಫಿಕೇಶನ್ ಇದ್ದೋರ, ಕ್ವಾಲಿಫಿಕೇಶನ್ ಇಲ್ಲದೆ ಇರೋರ? ನನ್ನ ಪ್ರಶ್ನೆ, ಏನೂ ಕ್ವಾಲಿಫಿಕೇಶನ್ ಇಲ್ಲದೆ ಏನದು ಅವರ ಒಂದು ಅನುಭವದ ಮೇಲೆ, ಅಂದರೆ ಅನುಭವದ ಮೇಲೆ ನಕಲಿ ಔಷಧಿಗಳು ಮತ್ತು ನಕಲಿ ಟ್ರೀಟ್ಮೆಂಟ್ ಆ ಥರ ಕೊಡ್ತಿರೋದು ನೋಡಿ.
ಕಂಪೌಂಡರ್ ಇದ್ದವರು.
ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ ಪ್ರಕಾರನೇ ಎಲ್ಲ ನಕಲಿ ಕ್ಲಿನಿಕ್ಗಳು ಗ್ರಾಮೀಣ ಭಾಗದಲ್ಲಿ ಹೆಚ್ಚಿಗೆ ಅವರು ಪ್ರಾರಂಭ ಮಾಡಿದ್ದಾರೆ. ಪಾಪ ಮುಗ್ಧರ ಜನಕ್ಕೆ ಗೊತ್ತಾಗೋದಿಲ್ಲ. ಡಾಕ್ಟರ್ ಅಂತ ಹೇಳಿ ಬೋರ್ಡ್ ಹಾಕ್ಕೊಂಡಿರ್ತಾರೆ, ಸ್ಟೆಥೋಸ್ಕೋಪ್ ಹಾಕ್ಕೊಂಡ್ರು ಒಂದು ಬೋರ್ಡ್ ಹಾಕ್ಬಿಡ್ತಾರೆ, ಅವ್ರಿಗೆ ಸ್ಟೀರಾಯ್ಡ್ಸು ಅದು ಇದು ಕೊಟ್ಟು ಅವ್ರ ಆರೋಗ್ಯನ ಹಾಳು ಮಾಡ್ತಿದ್ದಾರೆ. ಈ ಆರೋಗ್ಯ ಇಲಾಖೆ ಅಂತಿರೋದು ಅನಾರೋಗ್ಯ ಆದಾಗ ಆ ಆರೋಗ್ಯ ಕೊಡಿಸುವಂಥ ಬದಲು ಇಂಥ ಒಂದು ನಕಲಿ ವೈದ್ಯರು ಇವತ್ತಿನ ದಿವಸ ಆರೋಗ್ಯದ ಸ್ವಾಸ್ಥ್ಯನ ಹಾಳು ಮಾಡ್ತಿದ್ದಾರೆ. ಇದಕ್ಕೆ ಒಂದು ಸೂಕ್ತವಾದಂಥ ಕಾನೂನು ನೀವು ಕೊಟ್ಟರು ಏನು ಇವತ್ತು ಕಾನೂನಿದೆ, ಎರಡು ಸಾವಿರದ ಹದಿನೇಳರಿಂದಾಗಿ ಎರಡು ಸಾವಿರದ ಹದಿನೆಂಟರಿಂದ ಇಂಪ್ಲಿಮೆಂಟ್ ಮಾಡಿದ್ದೀವಿ ಅಂತ ನೀವು ಹಾಕಿದ್ದೀರಿ. ಅದರಲ್ಲಿ ನೀವು ಹಾಕಿರೋ ದಿವ್ಯ ಪ್ರಕಾರ ನೋಡಿ, ಯಾವೊಬ್ಬ ವ್ಯಕ್ತಿಯು ಏಳನೇ ಪ್ರಕರಣದ ಅಡಿಯಲ್ಲಿ ಮಂಜೂರು ಮಾಡಲಾಗುವ ನೋಂದಣಿ ಇಲ್ಲದ ಒಂದು ಖಾಸಗಿ ವೈ ವೈದ್ಯಕೀಯ ಸಂಸ್ಥೆ ಅಂದರೆ ಅದು ನಾನು ಹೇಳ್ತಿರೋದು, ಅವರು ವಿದ್ಯಾಭ್ಯಾಸ ಇದ್ದು ಅದು ನೋಂದಣಿ ಮಾಡದೇ ಇದ್ದರೆ ಏನೂ ಸಮಸ್ಯೆ ಇಲ್ಲ. ಅವ್ರಿಗೆ ವಿದ್ಯಾಭ್ಯಾಸನೇ ಇಲ್ಲದೆ ಒಂದು ಅವರು ಈ ಥರ ಕ್ಲಿನಿಕ್ಗಳನ್ನ ನಡೆಸಿ ಆರೋಗ್ಯ ಹಾಳು ಮಾಡ್ತಾರೆ ಅಂತ ಒಂದು. ಮತ್ತೊಂದು ಪ್ರಶ್ನೆ ಅಂದರೆ, ಈಗ ಏನು ಈ ಎಂ ಬಿ ಬಿ ಎಸ್ ಬಿಟ್ಟು ಬಿ ಎ ಎಮ್ ಎಸ್ಸು, ಅದರ ನಂತರ B U M S Ayurvedic medical science, Unani medical science, ನನ್ನ ಇದು ನ್ಯಾಚುರೋಪತಿ ಮೆಡಿಸನ್ ಸೈನ್ಸು, ಇಂಥ ಡಿಗ್ರಿಗಳನ್ನ ಅವರು ಮಾಡಿ ಇವತ್ತು ಅವರು ಆಲೋಪತಿ ಟ್ರೀಟ್ಮೆಂಟ್ನ ಎಲ್ಲ ಕಡೆನೂ ಕೊಡ್ತಿದ್ದಾರೆ. ಈ ಇಂಥ ಒಂದು ವೈದ್ಯಕೀಯ ವ್ಯವಸ್ಥೆನೂ ಸಹ ನೀವು ನಕಲಿ ಅಂತೇಳಿ ಅಲ್ಲಿ ಟ್ರೀಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಒಂದು. ಅದಲ್ಲದೆ ಪೈಲ್ಸ್ ಮತ್ತು ಪಿಸ್ತೂಲ ಅಂತೇಳಿ ಒಂದು ಮಾನವನಿಗೆ ಬರುವಂಥ ಒಂದು ಸಮಸ್ಯೆ, ಅದಕ್ಕೂ ಸಹ ಈ ಒಂದು ಆರ್ ಎಂ ಪಿ ಅಂದರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಸ್ ಇವಾಗೂ ಸಹ ನಮ್ಮೂರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಮಂತ್ರಿಗಳೇ. ನೀವು ಬಂದಾಗ ಇದು ಭಾಳ ಸೀರಿಯಸ್ ಆಗಿ ಮಾಡಿ ಕ್ರಮ ತಗೊಂಡಿದ್ದೀರಿ ಸರ್.
ಉತ್ತರಹಳ್ಳಿ ಅವರು, ಉತ್ತರಹಳ್ಳಿ
ಈಗ ಇನ್ನೊಂದು ಎಲ್ಲ ಒಟ್ಟಿಗೆ ಕೇಳ್ಬಿಡ್ತೀನಿ, ಮತ್ತೆ ಕೇಳಲ್ಲ. ಮತ್ತೊಂದು, ನೀವು ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಅಲ್ಲ ಅಲ್ಲ ಸರ್, ಒಂದೇ ಸಾರಿ ಕೇಳ್ಬಿಡ್ತೀನಿ.
ಗೋವಿಂದರಾಜು, ಇದು ಕ್ವಶನ್ ಅವರ್ಸು, ಭಾಷಣ ಮಾಡ್ರಿ ಹಂಗ. ಇವ
ನೀವು ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ನೂರ ಮೂವತ್ತ್ನಾಲ್ಕು ಕ್ಲಿನಿಕ್ಗಳನ್ನ ಮುಚ್ಚಲಾಗಿದೆ, ಒಂದೇ ಒಂದು ಎಫ್ ಐ ಆರ್ ಮಾಡಿದ್ದೀರಾ ಅಂತ ನೀವು ಹೇಳಿದ್ದೀರಾ. ನೀವು ಅವರು ಅವರು ನಕಲಿ ವೈದ್ಯ ಸಂಸ್ಥೆ ಅಂತ ನೀವು ಬರೀ ಮುಚ್ಬಿಟ್ಟು ಬಂದರೆ ಮತ್ತೆ ಮೂರು ತಿಂಗಳು ಮತ್ತೆ ಓಪನ್ ಮಾಡ್ತಾರೆ.
ಸಚಿವರು ಉತ್ತರಹಳ್ಳಿ, ಸಚಿವ ಉತ್ತರಹಳ್ಳಿ,
ಅವ್ರ ಮೇಲೆ ನೀವು ಕ್ರಮ ತಗೊಳ್ಬೇಕು. ಏನು ನೀವೇನು ಹೇಳಿದ್ದೀರಾ, ಒಂದು ಆ ಆರು ತಿಂಗಳು ಜೈಲು ಮತ್ತೆ ಒಂದು ಲಕ್ಷ ದಂಡ, ಅದನ್ನು ಎಲ್ಲರಿಗೂ ಮಾಡಬೇಕನ್ನೋದು ನನ್ನ ಒತ್ತಾಯ.
ಉತ್ತರಹಳ್ಳಿ, ಉತ್ತರಹಳ್ಳಿ, ಆಮೇಲೆ ಕೇಳಿ. ಏ ಗೋವಿಂದರಾಜ್, ಗೋವಿಂದರಾಜ್ ಉತ್ತರಹಳ್ಳಿ, ದಯಮಾಡಿ ಆ ಮೊಬೈಲ್ ಎಲ್ಲ ಆಫ್ ಮಾಡಿ ಇಟ್ಕೊಳ್ರಿ.
ಮಾನ್ಯ ಸಭಾ ಸಭಾಪತಿಗಳೇ, ಮಾನ್ಯ ಗೋವಿಂದರಾಜ್ ಅವರು ನಮ್ಮ ಆರೋಗ್ಯ ಇಲಾಖೆ ಬಗ್ಗೆ ಬಹಳ ಅವರಿಗೆ ಕಾಳಜಿ ಕಳಕಳಿ ಇರುವಂಥದ್ದು.
ಹ್ಮ್
ಯಾಕೆಂದ್ರೆ ಅನೇಕ ಸಂದರ್ಭಗಳಲ್ಲಿ ನಮ್ಮ ಜೊತೆಯಲ್ಲಿ ಇದನ್ನು ಚರ್ಚೆ ಮಾಡ್ತಾನೆ ಇರ್ತಾರೆ ಮತ್ತು ಕೋಲಾರ್ಗೂ ಭೇಟಿ ಕೊಟ್ಟಾಗ ಅವಾಗಲೂ ಇದನ್ನೆಲ್ಲ ಪ್ರಸ್ತಾಪ ಮಾಡಿದ ನಂತರ ಸಭೆಯಲ್ಲಿ ನಾವು ಇದ್ರ ಬಗ್ಗೆ ನಮ್ಮ ಆ ಕೋಲಾರ ಈ ಬಾರ್ಡರ್ ಏರಿಯಾಗಳಲ್ಲಿ ಹೆಚ್ಚಾಗಿರ್ತಾರೆ. ಈ ಗಡಿ ಪ್ರದೇಶಗಳಲ್ಲಿ ಕೋಲಾರ, ಬೆಳಗಾವಿ ಅವ್ರು ಹೇಳಿದ್ರು, ಅದೇ ಥರ ಬೇರೆ ಬೇರೆ ಈ ಬಾರ್ಡರ್ ಏರಿಯಾಗಳಲ್ಲಿ ಇಲ್ಲಿಂದ ಅಲ್ಲಿ ಪ್ರಾಕ್ಟೀಸ್ ಮಾಡೋದು, ಅಲ್ಲಿಂದ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡೋದು, ಏನೋ ಹಿಡಿದ್ರೆ ಅಲ್ಲಿ ಇಲ್ಲಿಂದ ಅಲ್ಲಿಗೆ ಓಡೋಗ್ತಾರೆ, ಅಲ್ಲಿನ ಹಿಡಿದ್ರೆ ಅಲ್ಲಿಂದ ಇಲ್ಲಿ ಇಲ್ಲಿಗೆ ಬಂದ್ಬಿಡ್ತಾರೆ. ಈ ಥರ ಸಮಸ್ಯೆಗಳು ಆಗ್ತಾ ಇರುವಂಥದ್ದು. ಅದರಿಂದ ನಂತರ ಕ್ರಮಗಳು ತಗೊಂಡು ನಾವು ಸುಮಾರು ಅವ್ರು ಹೇಳಿದಾಗೆ ನೂರ ಮೂವತ್ನಾಲ್ಕು ಕ್ಲಿನಿಕ್ಗಳನ್ನು ನಾವು ಪತ್ತೆ ಹಚ್ಚಿದ್ದು, ನೂರ ಎರಡು ನಾವು ಮುಚ್ಚಿ ಮುಚ್ಚಿರುವಂಥದ್ದು, ಏಳು ಪ್ರಕರಣಗಳನ್ನು ದಾಖಲೆ ಆಗಿದೆ ಕೋರ್ಟ್ಗಳಲ್ಲಿ ಮತ್ತು ಒಂದರಲ್ಲಿ ಎಫ್ ಐ ಆರ್ ಕೂಡ ಆಗಿದೆ. ನಾನು ಅದೇ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಯಾಕಂದ್ರೆ ಸುಮ್ಮನೆ ನೀವು ಕ್ಲೋಸ್ ಮಾಡಿ ಬಂದು ಕೇಸ್ಗಳನ್ನು ದಾಖಲೆ ಮಾಡದೆ ಹೋದರೆ ಏನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಈ ನೂರ ಮೂವತ್ತೆರಡು ನೂರ ಎರಡು ಕ್ಲಿನಿಕ್ಗಳೇನು ನಾವು ಮುಚ್ಚಿದ್ದೇವೆ, ಕೇವಲ ಮುಚ್ಚಿದ್ರೆ ಪ್ರಯೋಜನ ಇಲ್ಲ, ಮುಚ್ಚೋ ಜೊತೆಯಲ್ಲಿ ಅವ್ರ ಮೇಲೆ ಕಾನೂನಿನ ಕ್ರಮಗಳು ಕೂಡ ಮಾಡಬೇಕು. ಮತ್ತು ಅದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ, ಅವ್ರ ಮೇಲೆ ಏನೇ ಯಾಕೆ ಯಾವ ಕಾರಣಕ್ಕೋಸ್ಕರ ಕೇಸ್ಗಳು ಬುಕ್ ಮಾಡಿಲ್ಲ, ಅದನ್ನು ಬುಕ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ನೀವು ಕಾನೂನು ಕ್ರಮಗಳು ತಗೊಳ್ಬೇಕಾಗ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಅವ್ರು ಹೇಳಿರುವಂಥದ್ದು ಇನ್ನೊಂದು ಏನಂತ ಹೇಳಿದ್ರೆ, ಇನ್ನು ಕೆಲವರು ಅವ್ರಿಗೆ ಯಾವುದೇ ರೀತಿಯ ಒಂದು ಶಿಕ್ಷಣ ಇರೋದಿಲ್ಲ, ವೈದ್ಯಕೀಯ ಶಿಕ್ಷಣ ಇರೋದಿಲ್ಲ, ಆದರೂ ಅವರು ಏನು ಪಾರಂಪರಿಕ ವೈದ್ಯರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ ಅಥವಾ ನಾಟಿ ವೈದ್ಯರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ. ಅವ್ರದೇ ಆದಂಥ ಸಂಘ ಸಂಘಗಳು ಕೂಡ ಮಾಡ್ಕೊಂಡಿದ್ದಾರೆ. ನಮಗೆ ಅವಕಾಶ ಮಾಡಿಕೊಡಿ, ನಮಗೆ ತರಬೇತಿ ಕೊಡಿ, ನಮ್ಮನ್ನ ಸೇರಿಸ್ಕೊಳ್ಳಿ ಅಂತ ಕೂಡ ಅಧಿಕೃತವಾಗಿ ಬಂದು ಕೇಳ್ಕೊಂಡಿದ್ದಾರೆ. ಕೆಲವು ಸ್ವಾಮೀಜಿಗಳು ಕೂಡ ಅವ್ರ ಪರವಾಗಿ ವಕಾಲತ್ತು ವಹಿಸ್ತಾರೆ, ಯಾಕಂದ್ರೆ ನಮ್ಮ ದೇಶದ ಪಾರಂಪರಿಕ ಪದ್ಧತಿಗಳಂತ. ಅದೇ ಅದನ್ನು ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಯಾವುದೇ ರೀತಿಯ ಪ್ರೋಟೋಕಾಲ್ಸ್ ಇರೋದಿಲ್ಲ. ಮತ್ತು ಅದನ್ನು ಯಾವ ರೀತಿಯಾಗಿ ನಾವು ಅವರನ್ನ ಒಂದು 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 ಕ್ರಮಬದ್ಧವಾಗಿ ನಡೆಸೋದಕ್ಕೆ ಯಾವ ರೀತಿಯಾಗಿ ನಿಯಮಗಳನ್ನು ರಚನೆ ಮಾಡೋದು ಕೂಡ ಆಗೋದಿಲ್ಲ. ಯಾಕಂದ್ರೆ ಅವ್ರು ಏನು ಔಷಧಿ ಕೊಡ್ತಾರೋ, ಯಾವ ನಾಟಿ, ಒಂದೊಂದು ಊರಿಗೆ ಒಂದೊಂದು ನಾಟಿ ಇರ್ತದೆ, ಅದು ಏನು ಅಂತ ನಾವು ಹೇಳಕ್ ಬರೋದಿಲ್ಲ. ಸೊ ಈ ಸಮಸ್ಯೆಗಳಿದೆ. ಅದಕ್ಕೋಸ್ಕರ ಅವರು ಖಂಡಿತವಾಗಿ ಕ್ರಮ ತಗೊಳ್ಳೇಬೇಕಾಗ್ತದೆ. ಕ್ರಮ ತಗೊಂಡಾಗ ಬಹಳಷ್ಟು ಕಡೆ ಅವರ ಪರವಾಗಿ ನಿಲ್ಲುವಂಥದ್ದೇ ಜನಪ್ರತಿನಿಧಿಗಳು. ಅವ್ರಿಗೆ ಬಿಟ್ಬಿಡಿ ಅವ್ರಿಗೆ ಅಂತ ಅನೇಕ ಕಡೆ ಆಗಿದೆ. ಸ್ಥಳೀಕ ಇಲ್ಲ ಸ್ಥಳೀಯ ಅನೇಕ ಕಡೆ ಆಗ್ತದೆ. ಸ್ಥಳೀಕರೇ ನಮ್ಮ ನಮ್ಮ ಗಮನಕ್ಕೂ ಕೂಡ ಬರೋದಿಲ್ಲ, ನಮ್ಮ ಗಮನ ಕೂಡ ಬರೋದಿಲ್ಲ. ಆ ಸ್ಥಳೀಯದಲ್ಲಿ ಸರ್ ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ಬಿಡ್ತಾರೆ ಜನ ಎಲ್ಲ. ಸೊ ಅದು ನಡೀತಾ ಇರ್ತಕ್ಕಂಥ ವಸ್ತುಸ್ಥಿತಿ ನಮ್ಮ ಡಿಪಾರ್ಟ್ಮೆಂಟ್ ಇಲಾಖೆ ಗಮನಕ್ಕೂ ಕೂಡ ಬರೋದಿಲ್ಲ ಅದು ಖಂಡಿತ. ಮತ್ತು ಅದ್ರ ಜೊತೆಯಲ್ಲಿ ಆಯುಷ್ ಪದ್ಧತಿ, ಈಗ ಅವ್ರು ಹೇಳಿದ್ರು ಅನೇಕ ಆಯುಷ್ ಡಾಕ್ಟರ್ಸ್ ಕೂಡ ಅವರು ಅಲೋಪತಿಕ್ ಪರ್ಮಿಷನ್ ಅಧಿಕೃತವಾಗಿ ಕೇಳ್ತಾ ಅವ್ರೆ. ಅದರಿಂದ ಇದು ಏನಾಗ್ತದೆ, ಒಂದ್ ಕಡೆ ಅವರ ಒಂದು ಔಷಧಿಯ ಗುಣಮಟ್ಟದ ಒಂದು ಕ್ವಾಲಿಟಿ ಬಗ್ಗೆ ಆಗ್ಲಿ ನಮಗೆ ಸರಿಯಾದಂತ, ಯಾಕಂದ್ರೆ ಈ ಮಾಡರ್ನ್ ಮೆಡಿಸಿನ್ ಅಲ್ಲಿ ನಾವು ಪ್ರತಿಯೊಂದು ಕೂಡ ನಾವು ಚೆಕ್ ಮಾಡ್ಬೋದು. ಅದರ ಕಾಂಪೌಂಡ್ ಏನು, ಮಾಲಿಕ್ಯೂಲ್ ಏನು, ಅದರ ಎಫಿಕೆಸಿ ಏನು, ಅದರ ಒಂದು ಅದೆಲ್ಲ ನೋಡ್ಬೋದು. ಆದ್ರೆ ಇವರಲ್ಲಿ ನಾವು ಏನು ನೋಡೋಕ್ಕಾಗೋದಿಲ್ಲ. ಅದ್ರಲ್ಲಿ ಏನಂತ ಇಷ್ಟು ಮಾತ್ರ ನೋಡ್ಬೋದು, ಏನಾದ್ರೂ ಅಡಲ್ಟ್ರೇಟೆಡ್ ಏನಾದ್ರೂ ಒಂದು ಪದಾರ್ಥಗಳಿದೆಯಾ, ಅಥವಾ ಅದ್ರಲ್ಲಿ ಏನಾದ್ರೂ ನೀವು ಹೇಳ್ದಂಗೆ ಸ್ಟೆರಾಯ್ಡ್ಸ್ಗೆಲ್ಲ ಸೇರಿಸಿದಾರ, ಅದನ್ನ ನೋಡ್ ನೋಡ್ಬೋದು. ಅದನ್ನು ಕೂಡ ನಮ್ಮ ಇಲಾಖೆಯವ್ರಿಗೆ, ಆಯುಷ್ ಇಲಾಖೆಯವ್ರಿಗೆ ಹೇಳಿದ್ದೀವಿ, ಇನ್ನು ಸ್ವಲ್ಪ ನೀವು ಆ ಏನು ಈ ಆಯುಷಿನ ಔಷಧಿಗಳಿದೆ ಅದ್ರ ಬಗ್ಗೆನೂ ಇನ್ನು ಹೆಚ್ಚು, ಅಂದ್ರೆ ಅದರಿಂದ ಹಾನಿಯಾದ್ರೂ ಆಗ್ಬಾರ್ದು, ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಅದರಿಂದ ಹಾನಿ ಆಗ್ಬಾರ್ದು. ಅದಕ್ಕೋಸ್ಕರ ಅದರ ಬಗ್ಗೆನೂ ಕೂಡ ಗಮನ ಕೊಡ್ತಾ ಮಾನ್ಯ ಸಭಾಪತಿಗಳೇ. ಮುಂದೆ ಇನ್ನೂ ಅವ್ರು ಹೇಳ್ದಾಗೆ ಬೇರೆ ಕಡೆ ಇದನ್ನ ಇನ್ನೂ ಕ್ರಮಬದ್ಧವಾಗಿ ಮಾಡ್ತಕ್ಕಂಥದ್ದಕ್ಕೆ ಇನ್ನೂ ಕಠಿಣ ಕ್ರಮಗಳು ತಗೊಳ್ತೀವಿ.